ಬೆಳಗಾವಿಯ ಕನ್ನಡ ಭವನದಲ್ಲಿ ಗುರುಸಿದ್ಧಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಡಾಕ್ಟರ್ H B Rajashekar ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಅರವಿಂದ್ ದೇಶಪಾಂಡೆ, ಪ್ರಮೋದಾಚಾರ್ಯ ಕಟ್ಟಿ, ಗೋವಿಂದಪ್ಪ ಗೌಡಪ್ಪಗೋಳ್, ಕೃಷ್ಣ ಭಟ್, ಗೀತಾ ಸುತಾರ್ ಇನ್ನುಳಿದವರು ಉಪಸ್ಥಿತರಿದ್ದರು. ಗಣ್ಯರ ಹಸ್ತದಿಂದ Dr CK Jorapur ವಿರಚಿತ ಶ್ರೀರಾಮ ಮಂದಿರದ ಹೋರಾಟಗಳು ಹಾಗೂ ರಾಮಾಯಣ ಗ್ರಂಥದ ಬಿಡುಗಡೆ ಸಮಾರಂಭವು ಅತ್ಯಂತ ಉತ್ಸಾಹದಲ್ಲಿ ನೆರವೇರಿತು.
ಅಯೋಧ್ಯ ಪ್ರಭು ಶ್ರೀ ರಾಮಚಂದ್ರ ಕಿ ಜೈ.
ಈ ಸಂದರ್ಭದಲ್ಲಿ ಗೋವಿಂದಪ್ಪ ಗೌಡಪ್ಪಗೋಳ ಅವರು, ಭಾರತವು ಅಸಂಖ್ಯಾತ ರಾಷ್ಟ್ರಭಕ್ತರ ಕರ್ಮಭೂಮಿ. ಈ ಪಾವನ ಭೂಮಿಯ ಭವ್ಯ ಪರಂಪರೆಗೆ, ದಿವ್ಯ ಚರಿತ್ರೆಗೆ ಸದಾ ಕಾಲಕ್ಕೂ ಉನ್ನತ ಚಿಂತನ ಮಂಥನಕ್ಕೆ ಸದಾ ದಾರಿಯನ್ನ ತೋರಿಸುವ ಗ್ರಂಥ ರಾಮಾಯಣ. ಕಳೆದ ಏಳು ಸಾವಿರ ವರ್ಷಗಳಿಂದ ಮನುಕುಲಕ್ಕೆ ಮಾರ್ಗದರ್ಶನ ಮಾಡುತ್ತಾ ಸಾರ್ಥಕ ಬದುಕಿನ ಸೂತ್ರಗಳನ್ನು ರಾಮಾಯಣವು ಸಾರಿದೆ. ಇನ್ನು ರಾಮ ಮಂದಿರದ ಹೋರಾಟದ ಹಾದಿಯನ್ನ ಸೂಕ್ತ ಅಧ್ಯಯನ ಮಾಡಿ ಸಿ ಕೆ ಜೋರಾಪುರ ಅವರು ಹೊರತಂದಿದ್ದಾರೆ. ಅವರ ಕೃತಿಗಳು ಅಮೋಘ, ನಿಜವಾದ ಇತಿಹಾಸದ ಸಂಶೋಧಕರು ಎಂದರು.
ಕಪಿಲ, ಕಣಾದ ಮುಂತಾದ ದಾರ್ಶನಿಕರ ತತ್ವದರ್ಶನ ಭೂಮಿ ಭಾರತ. ಮನು, ಯಜ್ಞವಲ್ಕ್ಯ ಮುಂತಾದ ಧರ್ಮ ಸ್ವರೂಪ ವೇದಿಗಳ ಧರ್ಮಭೂಮಿ. ಹಾಗೆ ಅಸಂಖ್ಯಾತ ರಾಷ್ಟ್ರಭಕ್ತರ ಕರ್ಮಭೂಮಿ. ಇಂಥ ಪಾವನ ಭೂಮಿಯ ಭವ್ಯ ಪರಂಪರೆಗೆ, ದಿವ್ಯ ಚರಿತ್ರೆಗೆ, ಸದಾಕಾಲಕ್ಕೂ ಸರ್ವ ವಿಧಕ್ಕೂ ಉನ್ನತ ಚಿಂತನ ಮಂಥನಕ್ಕೆ, ನಮ್ಮ ಅಂತರಂಗದ ವಿಕಾಸಕ್ಕೆ ಸದಾ ದಾರಿಯನ್ನು ತೋರಿಸುತ್ತಿರುವ ಗ್ರಂಥ ಯಾವುದಾದ್ರೂ ಇದ್ದರೆ ಜಗತ್ತಿನಲ್ಲಿ ಅದು ರಾಮಾಯಣ.
ಸರ್ಕಾರದ ಕೃತಿ ಆಯ್ಕೆ ಮತ್ತು ಖರೀದಿ ಹಾಗೂ ಮಾರಾಟ ಸಮಿತಿಯ ವಿಳಂಬ ನೀತಿಗೆ ಅವರು ವಿಷಾದ ವ್ಯಕ್ತಪಡಿಸಿದ್ರು. ಲೇಖಕರು ಮತ್ತು ಸಾಹಿತಿಗಳ ಪರಿಸ್ಥಿತಿ ದಯನೀಯವಾಗಿದೆ. ಸರ್ಕಾರ ಆಯ್ಕೆಯೂ ಮಾಡುತ್ತಿಲ್ಲ, ಸಮಿತಿಯು ಸಮರ್ಥಕವಾಗಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಎಲ್ ಎಸ್ ಶಾಸ್ತ್ರಿ, ಹನುಮಂತ್ ಕೊಂಗಾಲಿ, ಸುರೇಶ್ ಯಾದವ್, ವಹಿಕೆ ಬಡ್ಗೇರ್, ಡಾಕ್ಟರ್ ಶಿವು ನಂದಗಾವಿ ಸೇರಿದಂತೆ ಇನ್ನುಳಿದ ಗಣ್ಯರು ಉಪಸ್ಥಿತರಿದ್ದರು. ಬಸವರಾಜ್ ಕುಪ್ಪಸಗೌಡರ್ ನಿರೂಪಿಸಿದ್ರು. ಕೊನೆಯಲ್ಲಿ ಆರ್ ಪಿ ಪಾಟೀಲ್ ವಂದಿಸಿದ್ರು. Sankalp Shinde, K M M Kannada news, Belagavi.